Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಬಂದು ಗರ್ಭಿಣಿ ಸ್ತ್ರೀಯರಿಗೆ ಒಂದು ಮೇನ್ ಡೌಟು. ಸೊ ನಾನು ಬಂದು height ಕಡಿಮೆ ಇದ್ದೀನಿ, ನನಗೆ ನಾರ್ಮಲ್ ಡೆಲಿವರಿ ಆಗುತ್ತಾ ಇಲ್ಲ ಸಿ ಸೆಕ್ಷನ್ ಆಗುತ್ತಾ ಅನ್ನೋ ಥರ ಕ್ವೆಶನ್ಸ್ ಕೇಳ್ತೀರಾ. ಆ, ಇದಕ್ಕೆ ಖಂಡಿತವಾಗ್ಲೂ ಆನ್ಸರ್ ಮಾಡಲೇಬೇಕು. ಯಾಕಂದರೆ ತುಂಬ ಜನರು ಬಂದು height ಕಡಿಮೆ ಇರ್ತಾರೆ, ಅವ್ರಿಗೆ ಬಂದು ಪ್ರೆಗ್ನೆನ್ಸಿಯಲ್ಲಿ ಏನು ಡೌಟ್ ಇರುತ್ತೆ ಅಂತಂದರೆ ನಮ್ಗೆ ನಾರ್ಮಲ್ ಆಗುತ್ತೋ ಇಲ್ವೋ, ನಮಗೆ ಸ್ಪೇಸ್ ಇರುತ್ತೋ ಇಲ್ವೋ ಅನ್ನೋ ಥರ. ಸೊ ಇದರಲ್ಲೆಲ್ಲ ಡೌಟೇ ಬೇಡ ನಿಮಗೆ. ಸೊ ನಿಮಗೆ ಬಂದು ಆ, ಒಂದು ಒಳ್ಳೆಯ ಬೇಬಿಯ ಹೆಡ್ ಡೌನ್ ಆಗಿರೋದಾಗ್ಲಿ, ಇಲ್ಲ ಪೆಲ್ವಿಕ್ ಏರಿಯಾ ಬಂದು ನಿಮಗೆ ಆ ಟೈಮಲ್ಲಿ ಸಪೋರ್ಟ್ ಮಾಡೋದಾಗ್ಲಿ, ಸರ್ವಿಕ್ಸ್ ಏರಿಯಾ ಬಂದು ನಿಮಗೆ ಒಂದು ಸ್ವಲ್ಪ ಸಾಫ್ಟನ್ ಆಗಿರೋದಾಗ್ಲಿ, ನೆಕ್ಸ್ಟ್ ಬಂದು ನಿಮಗೆ ಎಲ್ಲದಕ್ಕೂ ಒಂದು ಡಿಲೇಟ್, ಒಂದು ಸರ್ವಿಕ್ಸ್ ಡಿಲೇಟ್ ಆಗೋದಾಗ್ಲಿ, ಈ ರೀತಿ. ಸೊ ಪಾಸಿಬಿಲಿಟೀಸ್ ನಾರ್ಮಲ್ ಡೆಲಿವರಿಗೆ ಏನೇನಿದೆಯೋ ಅದೆಲ್ಲನೂ ನಿಮಗಿದೆ ಅಂತಂದರೆ ಖಂಡಿತವಾಗ್ಲೂ ನಾರ್ಮಲ್ ಆಗುತ್ತೆ. ಒಂದು ವೇಳೆ ನಿಮಗೆ ಪಾಸಿಬಿಲಿಟೀಸ್ ಕಮ್ಮಿ ಇದೆ, ಉದಾಹರಣೆಗೆ ಬ್ರೀಚ್ ಪ್ರೆಸೆಂಟೇಷನು, ಬೇಬಿಯ ವೆಯ್ಟ್ ಜಾಸ್ತಿ ಗೈನು, ಮತ್ತು ರಕ್ತ ಕಡಿಮೆ ಇರುವಂಥದ್ದು, ಸೊ ಲೋ ಬಿ ಪಿ ಇರೋದು, ಇಲ್ಲ ಹೈ ಬಿ ಪಿ ಇರೋದು, ಇಲ್ಲ ನೀರೇನಾದರೂ ಕಡಿಮೆ ಆಗಿದ್ರೆ, ಇಲ್ಲ ನೀರು ಜಾಸ್ತಿ ಹೋಗಿದ್ರೆ, ಇಲ್ಲ ಅಂತಂದರೆ ನಿಮಗೆ ರಕ್ತ ಹೋಗಿದ್ರೆ, ಸೊ ನಾರ್ಮಲ್ ಡೆಲಿವರಿಗೆ ಪ್ರಿಫರ್ ಮಾಡಲ್ಲ ಡಾಕ್ಟರ್ಸು. ನನಗೆ ಗೊತ್ತಿರೋ ಪ್ರಕಾರ height ಬಂದು ಒಂದು ಆ, ವಿಷಯವಾಗಿ ಬರಲ್ಲ, ಇಂಪಾರ್ಟೆಂಟ್ ಆಗಲ್ಲ ಹೈಟು. ಸೊ ತುಂಬ ಹೈಟಲ್ಲಿರೋರ್ಗೆ ನಾರ್ಮಲ್ ಆಗುತ್ತೆ ಅಂತನೂ, ತುಂಬ height ಕಮ್ಮಿ ಇರೋರ್ಗೆ ನಾರ್ಮಲ್ ಆಗಲ್ಲ ಅನ್ನೋ ಥರನೂ ಒಂದು ಮೈಂಡ್ ಸೆಟ್ ಇದೆ. ಆ ರೀತಿ ಎಲ್ಲ ಏನೂ ಇಲ್ಲ, ನಿಮಗೆ ಕಡ್ಡಾಯವಾಗಿ ನಾರ್ಮಲ್ ಆಗುತ್ತೆ. Height ಜಾಸ್ತಿ ಇರೋರ್ಗೂ ನಾರ್ಮಲ್ ಆಗುತ್ತೆ, height ಕಡಿಮೆ ಇರೋರ್ಗು ನಾರ್ಮಲ್ ಆಗುತ್ತೆ. Height ಜಾಸ್ತಿ ಇರೋರ್ಗೂ ಸಿ ಸೆಕ್ಷನ್ ಆಗುತ್ತೆ, height ಕಡಿಮೆ ಇರೋರ್ಗೂ ಸಿ ಸೆಕ್ಷನ್ ಆಗುತ್ತೆ. ಸೊ ಇದರಲ್ಲಿ ಬಂದು ಏನು ಡೌಟ್ ಅಂತಂದ್ರೆ, ಆ, ಇದು ಬಂದು ಅವ್ರವ್ರ ದೇಹದ ಸ್ಥಿತಿ ಮೇಲೆ. ಸೊ ಒಬ್ಬೊಬ್ರಿಗೆ ಒಂದೊಂದು ಥರ ದೇಹದ ಸ್ಥಿತಿ ಇರುತ್ತೆ, ಒಬ್ಬೊಬ್ರಿಗೆ ಒಂದೊಂದು ಥರ ಪೆಲ್ವಿಕ್ ಶೇಪ್ ಇರುತ್ತೆ, ಒಬ್ಬೊಬ್ರಿಗೆ ಪೆಲ್ವಿಕ್ ಬೋನ್ ಏರಿಯಾ ಬಂದು ಬೈ ಬರ್ತಿಂದಾನೆ ಸ್ವಲ್ಪ ಹಿಪ್ ಬಂದು ದೊಡ್ಡದಾಗಿರುತ್ತೆ, ಕೆಲವ್ರಿಗೆ ಸರ್ವಿಕ್ಸ್ ಅನ್ನೋದು ಸರಿಯಾದ ರೀತಿಯಲ್ಲಿ ಆ, ಅಳವಡಿಕೆ ಆಗಿರುತ್ತೆ, ಕೆಲವ್ರಿಗೆ ಶಾರ್ಟ್ ಇರುತ್ತೆ, ಕೆಲವ್ರಿಗೆ ಲಾಂಗ್ ಇರುತ್ತೆ. ಸೊ ಒಂದೊಂದು ಥರ ಒಂದೊಂದು ಲೈಫ್ ಒಬ್ಬೊಬ್ರಿಗಿರುತ್ತೆ. ಬಟ್ ಅದಾದ್ರೆ ಅದು ಬಿಟ್ಟರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಬಂದು height ಕಡಿಮೆ ಇದೆ ನನಗೆ, ನಾವು ನಾರ್ಮಲ್ ಆಗಲ್ಲ ಅನ್ನೋ ಥರ ಮೈಂಡ್ ಸೆಟ್ಟಲ್ಲಿ ಇರಬೇಡಿ. ನಾರ್ಮಲ್ ಡೆಲಿವರಿಗೆ ಏನೇನು ಪಾಸಿಬಿಲಿಟೀಸ್ ಇದೆಯೋ ಅದನ್ನೆಲ್ಲನೂ ಮಾಡ್ಕೊಳ್ಳಿ. ಉದಾಹರಣೆಗೆ ಬ್ರೀದಿಂಗ್ ಎಕ್ಸಸೈಸ್ ಮಾಡೋದು, ವಾಕಿಂಗ್ ಮಾಡೋದು, ಇಲ್ಲ ಅಂತಂದರೆ ನಿಮಗೆ ಬಂದು ಡೈಲಿ ರೊಟೀನಲ್ಲಿ ನಿಮ್ಗೆ ಏನು ಪ್ರೆಗ್ನೆನ್ಸಿ ಎಕ್ಸಸೈಸ್ಗಳಿದೆ ಅದು ಮಾಡ್ಕೊಳ್ಳುವಂಥದ್ದು, ಇಲ್ಲ ಒಳ್ಳೆ ಹೆಲ್ದಿ ಫುಡ್ ತಗೊಳ್ಳುವಂಥದ್ದು, ಪೆಲ್ವಿಕ್ ಬೋನ್ ಏರಿಯಾ ಸ್ಟ್ರಾಂಗ್ ಆಗೋ ಥರ ಫುಡ್ ತಗೊಳ್ಳುವಂಥದ್ದು, ಇದೆಲ್ಲನೂ ಮಾಡ್ಕೋಬೋದು, ನೀವು ಆರಾಮಾಗಿ ಮಾಡ್ಕೊಬೋದು. ಸೊ ನಾರ್ಮಲ್ ನಿಮ್ಗೆ ಹಾಗೆ ಆಗುತ್ತೆ. ಸೊ ಸಿ ಸೆಕ್ಷನ್ ಯಾಕಾಗುತ್ತೆ ಅಂತಂದರೆ ಬೇಬಿಯ ಹೆಡ್ ಫಿಕ್ಸ್ ಆಗಿಲ್ಲ, ಬೇಬಿ ತಲೆ ಮೇಲಿದೆ ಕಾಲೆ ಕೆಳಗಡೆ ಇದೆ, ಬೇಬಿ ಓವರ್ ವೇಟ್ ಇದೆ, ಇಲ್ಲ ಬೇಬಿ ತುಂಬ ಅಂಡರ್ ವೇಟ್ ಇದೆ, ಬೇಬಿಗೆ ಆಕ್ಸಿಜನ್ ಲೆವೆಲ್ ಕಡಿಮೆ ಇದೆ, ಮತ್ತು ಆಕ್ಸಿಜನ್ ಲೆವೆಲ್ ಕಡಿಮೆ ಇದ್ದು ನಿಮಗೂ ಕೂಡ ಬ್ರೀದಿಂಗ್ ಪ್ರಾಬ್ಲಮ್ ಇದ್ದರೆ, ನೀರು ಜಾಸ್ತಿ ಹೋಗಿದ್ರೆ, ಇಲ್ಲ ನೀರು ತುಂಬ ಕಮ್ಮಿ ಇದೆ ಅಂದ್ರೂ, ಸೊ ಬ್ಲೀಡಿಂಗ್ ಪ್ರಾಬ್ಲಮ್ಸ್ ಇದೆ ಅಂತಂದ್ರೂ, low B P high B P ಇದ್ರೂ, ಸೊ ಕೆಲವೊಂದು ಕಾಂಪ್ಲಿಕೇಶನ್ಸ್ ಏನಾದರೂ ನಾರ್ಮಲ್ ಡೆಲಿವರಿಗೆ ತೊಂದರೆ ಆದರೆ ಸಿ ಸೆಕ್ಷನ್ ಅನ್ನೋದು ಮಾಡೋದು. ಇದು ಬಂದು height ಜಾಸ್ತಿ ಇದೆ height ಕಡಿಮೆ ಇದೆ ಅನ್ನೋದ್ರ ಮೇಲೆ ಮೀನ್ ಆಗಲ್ಲ. ಸೊ ನಾನು ಎರಡು ಪ್ರೆಗ್ನೆನ್ಸಿಯಲ್ಲೂ ನನಗೆ ಗೊತ್ತಿರೋ ಪ್ರಕಾರ height ಕಡಿಮೆ ಇರೋರಿಗೆ ನಾರ್ಮಲ್ ಆಗಿದೆ, height ಜಾಸ್ತಿ ಇರೋರ್ಗೂ ನಾರ್ಮಲ್ ಆಗಿದೆ.
ನಾನು height ಕಡಿಮೆ ಇರೋರ್ಗೂ ಸಿ ಸೆಕ್ಷನ್ ಆಗಿದೆ, height ಜಾಸ್ತಿ ಇರೋರ್ಗೂ ಸಿ ಸೆಕ್ಷನ್ ಆಗಿದೆ. ಇದು ಬಂದು ಹೈಟನ್ನು ಯಾವುದೇ ಕಾರಣಕ್ಕೂ ಡಿಪೆಂಡ್ ಆಗಲ್ಲ. ಇದು ಡಿಪೆಂಡ್ ಆಗೋದು ಬಂದು ಬೇಬಿಯ ಹೆಲ್ತ್ ಮತ್ತು ನಿಮ್ಮ ಹೆಲ್ತ್, ನಿಮ್ಮ will power ಎಲ್ಲನೂ ಸೇರತ್ತೆ. ಈಗ ಬಂದು ನೀವು ಧೈರ್ಯವಾಗಿ ಫೇಸ್ ಮಾಡ್ತೀನಿ ಅಂತಂದರೆ ಖಂಡಿತವಾಗ್ಲೂ ನಾರ್ಮಲ್ ಆಗೇ ಆಗುತ್ತೆ. ನಾರ್ಮಲ್ ಪಾಸಿಬಿಲಿಟೀಸ್ ಇದ್ದರೆ, ಎಲ್ಲ ಪಾಸಿಬಿಲಿಟೀಸ್ ಇದ್ದು ನಿಮಗೆ ಧೈರ್ಯನೇ ಇಲ್ಲ, ನಾವು ವಾರ್ಡ್ಗೆ ಹೋಗಲ್ಲ, ನನಗೆ ಸಿ ಸೆಕ್ಷನೇ ಇರಲಿ ಅಂತ ನೀವು ಅಂದ್ಬಿಟ್ರೆ ಸಿ ಸೆಕ್ಷನ್ನೇ ಡಾಕ್ಟರ್ಸ್ ಬಂದು ಮಾಡೋದು. ಸೊ ನೀವು ಬಂದು ಹುಷಾರಾಗಿರಿ, ಆರಾಮಾಗಿರಿ, ಆರೋಗ್ಯವಾಗಿರಿ. ಅದು ಬಿಟ್ಟರೆ ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಹೈಟನ್ನು ಕಂಪೇರ್ ಮಾಡಿಕೊಂಡು ಇನ್ನೊಬ್ಬರಿಗೆ ನಾರ್ಮಲ್ ಆಗಲ್ಲ, ನಾರ್ಮಲ್ ಆಗುತ್ತೆ ಅನ್ನೋ ಥರ ಕಂಪೇರ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಆರಾಮಾಗಿರಿ, ನೆಮ್ಮದಿಯಾಗಿರಿ. ಏನು ಆ ಥರನೂ ಹೈಟೆಲ್ಲನೂ ಡಿಫ್ರೆನ್ಸ್ ಆಗಲ್ಲ. ನನಗೆ ಗೊತ್ತಿರೋ ಪ್ರಕಾರ ತುಂಬ ಸ್ಮಾಲ್ ಆಗಿತ್ತು ಒಂದು ಹುಡುಗಿ, ನಾರ್ಮಲ್ ಆಯಿತು ಹುಡುಗಿಗೆ. ಆ್ಯಂಡ್ ನೆಕ್ಸ್ಟ್ ಒಂದು ಸ್ವಲ್ಪ ಹೈಟಲ್ಲಿರೋ ಹುಡುಗಿಗೂ ನಾರ್ಮಲ್ ಆಯಿತು. ಸೊ ಇದು ಹೈಟ್, ಈಗ ನಾನು ಕೂಡ ಒಂದು ಮೀಡಿಯಮ್ ಹೈಟಲ್ಲಿದ್ದೀನಿ. ನಾನು ಬಂದು ಹೈಟ್ ತುಂಬ ಕಮ್ಮಿ ಅಂತ ಹೇಳೋಕ್ಕೆ ಆಗಲ್ಲ, ಆದರೆ ನನಗೆ ಸಿ ಸೆಕ್ಷನ್ ಆಯಿತು. ಅದು ಬೇಬಿಯ ಪಾಸಿಬಿಲಿಟೀಸ್, ನಮಗೆ ನಾರ್ಮಲ್ ಪಾಸಿಬಿಲಿಟೀಸ್ ಏನೇನಿರುತ್ತಾ ಅದು ಮಾತ್ರನೇ ಆಗೋದು ಬಿಟ್ಟರೆ ಹೈಟ್ ಯಾವುದೇ ಕಾರಣಕ್ಕೂ ಬಂದು ಈ ಒಂದು ನಾರ್ಮಲ್ ಇಲ್ಲ ಸಿ ಸೆಕ್ಷನ್ ಅನ್ನೋದಕ್ಕೆ ಡಿಪೆಂಡ್ ಆಗಲ್ಲ. ಸೊ ನೀವು ಹೆಲ್ದಿ ಆಗಿದ್ದೀರಾ, ನಿಮಗೆ ಎಲ್ಲ ರೀತಿ ಅವಕಾಶಗಳ ಒದಗಿ ಬಂದಿದೆಯಾ, ಅನುಕೂಲ ಇದೆಯಾ, ನಿಮಗೆ ಶಕ್ತಿ ಇದೆಯಾ ಅನ್ನೋದ್ರ ಮೇಲೇ ನಾರ್ಮಲ್ ಡೆಲಿವರಿ ಅನ್ನೋದು ಬಂದು ನಿಮಗೆ ಕಂಪ್ಲೀಟಾಗಿ ಇದು ಸಕ್ಸಸ್ ಆಗುತ್ತೆ. ಸೊ ಅದು ಬಿಟ್ಟರೆ ಬೇರೆ ಏನು ತೊಂದರೆ ಇಲ್ಲ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅನ್ಕೋತೀನಿ. Take care, bye.